ನಮಸ್ಕಾರ. ಎಷ್ಟು ಮಾತಾಡ್ತೀಯೋ ಮಾತಾಡೋದನ್ನು ಬಿಟ್ಟು ಬರೆದು ತೋರಿಸು ಅಂತ ಹೇಳಿ ದೊಡ್ಡಪ್ಪ ವೆಂಕಣ್ಣಯ್ಯನವರು ಹಾಕಿದಂಥ ಸವಾಲನ್ನು ಸ್ವೀಕರಿಸಿ ಕತೆ ಬರೆದು ಸೈ ಎನಿಸಿಕೊಂಡವರು ಮುಂದೆ ಕನ್ನಡ ಸಾಹಿತ್ಯದ ಶ್ರೇಷ್ಠ ಕಾದಂಬರಿಕಾರರಾಗ್ತಾರೆ. ಅವರೇ Ta Ra Su, ತಳುಕಿನ ರಾಮಸ್ವಾಮಯ್ಯ ಸುಬ್ಬರಾವ್. Book Brahma ವಾರದ ಲೇಖಕ ವಿಶೇಷದಲ್ಲಿ ಈ ವಾರ ಸಾಮಾಜಿಕ ಮತ್ತು ಐತಿಹಾಸಿಕ ಕಾದಂಬರಿಗಳಿಂದ ಮನೆ ಮಾತಾದ Ta Ra Su ಅವರ ಕಿರುಪರಿಚಯವನ್ನು ಮಾಡಲಿದ್ದೇವೆ. Ta Ra Su ಅವರದ್ದು ತೆಲುಗು ಮೂಲ. ರಾಮಸ್ವಾಮಯ್ಯ ಮತ್ತು ಸೀತಮ್ಮ ದಂಪತಿಯ ಮಗನಾಗಿ ದಾವಣಗೆರೆ ಜಿಲ್ಲೆಯ ಮಲೆಬೆನ್ನೂರಿನಲ್ಲಿ ಜನಿಸ್ತಾರೆ. ಅವರ ಹೆಸರಿನಲ್ಲಿ ತಳುಕು ಹಾಕಿಕೊಂಡಿರುವ ತಳುಕು ಎಂಬ ಪದ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಬರ್ತದೆ. ಇದು ಅವರ ಪೂರ್ವಜರು ಆಂಧ್ರದಿಂದ ವಲಸೆ ಬಂದ ಸ್ಥಳ ಆಗಿದೆ. ಸುಬ್ಬರಾವ್ ಅವರದ್ದು ಸುಂದರವಾದಂಥ ಕುಟುಂಬ. ಅಂಬುಜ ಅವರ ಮಡದಿ, ನಾಗಪ್ರಸಾದ ಮತ್ತು ಪ್ರದೀಪ ಕುಮಾರ ಅವರ ಪುತ್ರರು. ಸುಬ್ಬರಾವ್ ಅವರು ಇಂಟರ್ಮೀಡಿಯೇಟ್ವರೆಗೆ ಮಾತ್ರ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಅದಾದ ನಂತರ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಸುಬ್ಬರಾವ್ ಮನೆಯಲ್ಲಿ ಸಾಹಿತ್ಯಿಕ ಪರಿಸರ ಇದ್ದ ಕಾರಣ ಇವರಿಗೂ ಬರವಣಿಗೆ ಕೈ ಹಿಡಿಯುತ್ತೆ. ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಲೇ ಕರೆಸಿಕೊಳ್ಳುವಂತಹ TS ವೆಂಕಣ್ಣಯ್ಯನವರು ಹಾಗೆ ತಸು ಶಾಮರಾಯರು ಇವರ ತಂದೆಯ ಸೋದರರು. ಇವರಿಂದಾಗಿ ಇವರಿಗೂ ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾದಂತಹ ಆಸಕ್ತಿ ಬೆಳೆಯುತ್ತೆ. ಇವರು ಅನಕೃ ಅವರನ್ನು ಗುರುವಾಗಿ ಸ್ವೀಕರಿಸಿ ಅವರಂತೆಯೇ ಕಾದಂಬರಿಯಲ್ಲಿ ಹೆಸರನ್ನು ಮಾಡ್ತಾರೆ. ಒಂದು ರೀತಿಯಲ್ಲಿ ಹೇಳೋದಾದರೆ ಗುರುವನ್ನು ಮೀರಿಸಿದ ಶಿಷ್ಯ ಅಂತಲೇ Ta Ra Su ಅವರನ್ನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಾಮಾಜಿಕ ಮತ್ತು ಐತಿಹಾಸಿಕ ಕಾದಂಬರಿ ಬರವಣಿಗೆಯಲ್ಲಿ ಅನಕೃ ಅವರನ್ನು ಮೀರಿಸುವ ರೀತಿಯಲ್ಲಿ ಇವರ ಬರವಣಿಗೆ ಇತ್ತು ಅಂತ ಹೇಳಿ ಕನ್ನಡ ಸಾಹಿತ್ಯ ಲೋಕ ಹೇಳ್ತದೆ. ರೂಪಸಿ ಎಂಬ ಕಥಾ ಸಂಕಲನದ ಮೂಲಕ ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆ ಮಾಡಿದ ಇವರು ಮನೆಗೆ ಬಂದ ಮಹಾಲಕ್ಷ್ಮಿ ಎಂಬ ಮೊದಲ ಕಾದಂಬರಿಯನ್ನು ಹೊರತರ್ತಾರೆ. 68 ಕಾದಂಬರಿ, 3 ಕಥಾ ಸಂಕಲನ, 4 ನಾಟಕಗಳು ಸೃಜನಾತ್ಮಕ ಸಾಹಿತ್ಯಕ್ಕೆ ಇವರು ಕೊಟ್ಟ ಕೊಡುಗೆ. ಸೃಜನೇತರ ಸಾಹಿತ್ಯದ ಕೊಡುಗೆಗಳು ಅಂತ ಹೇಳಿ ನೋಡುವಾಗ ಗುರುಗಳು ಅಂತ ಸ್ವೀಕರಿಸಿದಂಥ ಆನ ಕೃಷ್ಣರಾಯರ ಜೀವನ ಚರಿತ್ರೆ ಸೇರಿದಂತೆ 6 ಜೀವನ ಚರಿತ್ರೆಗಳನ್ನು ಹೊರತರ್ತಾರೆ. ಅದಲ್ಲದೆ ಹಲವು ಅನುವಾದಿತ ಕೃತಿಗಳು, ಹಲವು ಸಂಗ್ರಹ ಕೃತಿಗಳನ್ನು ಸಹ ಹೊರತರ್ತಾರೆ. ಅಲ್ಲದೆ ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಾಹಿತ್ಯ, ಸಿನಿಮಾ, ಪತ್ರಿಕೋದ್ಯಮ ಹೀಗೆ ಬಹುಮುಖ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಂತಹ Ta Ra Su ಅವರಿಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಒಲಿದಿದೆ. ಶ್ರೇಷ್ಠ ಐತಿಹಾಸಿಕ ಕಾದಂಬರಿ ದುರ್ಗಾಸ್ತಮಾನಕ್ಕೆ ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇವರ ಯಕ್ಷಪ್ರಶ್ನೆ ಕಾದಂಬರಿಗೆ ಮೈಸೂರು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿಲ್ಪಶ್ರೀ ಕಾದಂಬರಿಗೆ ಗೊಮ್ಮಟೇಶ್ವರ ಪುರಸ್ಕಾರ ದೊರೆತಿದೆ. ಇವರ ಹಂಸಗೀತೆ ಕಾದಂಬರಿ ಹಿಂದಿಯಲ್ಲಿ ಬಸಂತ್ ಬಹರ್ ಅಂತ ಹೇಳಿ ಸಿನಿಮಾ ಆದರೆ ಕನ್ನಡದಲ್ಲಿ ಅನಂತ್ನಾಗ್ ಅವರ ನಟನೆಯಲ್ಲಿ ಹಂಸಗೀತೆ ಅಂತೇಳಿ ಸಿನಿಮಾ ಆಗ್ತದೆ. ಈ ಎರಡು ಸಿನಿಮಾಗಳು ರಾಷ್ಟ್ರ ಪ್ರಶಸ್ತಿ ಗೌರವವನ್ನು ಪಡೆದುಕೊಳ್ತದೆ. ಕನ್ನಡ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಇಷ್ಟೆಲ್ಲ ಕೊಡುಗೆಯನ್ನು ನೀಡಿದ ಮಹಾನ್ ಚೈತನ್ಯ ತಳುಕಿನ ರಾಮಸ್ವಾಮಯ್ಯ ಸುಬ್ಬರಾವ್ ಅವರು ಏಪ್ರಿಲ್ 10, 1984ರಲ್ಲಿ ಹೃದಯಾಘಾತಕ್ಕೆ ತುತ್ತಾಗ್ತಾರೆ. ಇದಾಗಿತ್ತು ಈ ವಾರದ Book Brahma ವಾರದ ಲೇಖಕ ವಿಶೇಷ. ಇಂತಹ ಇನ್ನಷ್ಟು ಸಾಹಿತ್ಯಾಧಾರಿತ ಕಂಟೆಂಟ್ಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ. ಧನ್ಯವಾದ.